ರಾಜ್ಯ ಮಟ್ಟದ ಮುಕ್ತ ವಿಭಾಗದ ಏಕಾಂಗಿ ನೃತ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮೀಕ್ಷಾ ಚಿಕ್ಕೋಡಿ, ಸಮರ್ಥ್ ಹೊಸಪೇಟ್.
ಬಹುಮಾನ.
ಸಮೀಕ್ಷಾ ಚಿಕ್ಕೋಡಿ.
ಮತ್ತೊಂದು ಸಮಾಧಾನಕರ
ಎರಡು ಸಾವಿರ ರೂಪಾಯಿಗಳ ನಗದು.
ನೃತ್ಯ ಸ್ಪರ್ಧೆಯ ತೃತೀಯ ಬಹುಮಾನ
ಮಾನಸ ಹಿರೇಮಠ್ ಬೆಳಗಾವಿ ಇವರಿಗೆ ಸಿಗ್ತಾ ಇದೆ ಹದಿನೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ತೃತೀಯ ಬಹುಮಾನ ವಿಜೇತರು
ನಿವೇದಿತಾ ಇಂಗಳಗಿ ಬೆಳಗಾವಿ.
ಬೆಳಗಿ ಬೆಳಗಾವಿ. ಪ್ರಥಮ ಬಹುಮಾನ ವಿಜೇತರು
ಪ್ರೀತಂ ಕೊಂಗಾರಿ ಬೆಳಗಾವಿ.
ಇವರಿಗೆ ಸಿಗ್ತಾ ಇದೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಅದರ ಜೊತೆಗೆ ಇಪ್ಪತ್ತೆರಡನೆಯ
ಇಪ್ಪತ್ತೆರಡನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಪ್ರೀತಮ್ ಕೊಂಗಾರಿ ಇವರಿಗೆ.
ವಿನಂತಿಯನ್ನು ಮಾಡಿಕೊಳ್ತಾ, ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕ ಸಂಪರ್ಕ ಎಂಬ ವಿಷಯದ ಕುರಿತಾಗಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಮಾಸ್ ಕಮ್ಯುನಿಕೇಷನ್ ಹಾಗೂ ಜರ್ನಲಿಸಂ ವಿಭಾಗಕ್ಕೆ ಸಲ್ಲಿಸಿದ ಪಿ ಎಚ್ ಡಿ ಪ್ರಬಂಧಕ್ಕೆ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿರ್
ಅನ್ನಪೂರ್ಣ
ಬಹುಮಾನ ವಿಜೇತ ತಂಡ. ಎಲ್ಲ ವಿದ್ಯಾರ್ಥಿಗಳ ಚಿತ್ತ ಇದೀಗ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆಯ ದ್ವಿತೀಯ ಬಹುಮಾನ
ಶ್ರೇಯಾ ಚಿಗಡೊಳ್ಳಿ ಹಾಗೂ ಸಂಗಡಿಗರು, ಶಿವರಾಮ್ ದಾದಾ ಪ್ರಾಥಮಿಕ ಶಾಲೆ ಗೋಕಾಕ್.
ಇವರಿಗೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಅದರ ಜೊತೆಗೆ ಇಪ್ಪತ್ತೆರಡನೆಯ
ಇಪ್ಪತ್ತೆರಡನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ.
ಆಕರ್ಷಕವಾದ ಪ್ರಾಥಮಿಕ ಶಾಲಾ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆಯ ಪ್ರಥಮ ಬಹುಮಾನ ವಿಜೇತ ತಂಡ
ರಂಜನಾ ಮಚಕಿ ಹಾಗೂ ಸಂಗಡಿಗರು, ಶಂಕರ್ಲಿಂಗ್ ಎಂಎನ್ ಮಂಟಿಕಲ್ಲಿ ಪ್ರಾಥಮಿಕ ಶಾಲೆ ಗೋಕಾಕ್.
ವಿಜೇತ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಪ್ರೌಢಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಂಟು ತಂಡಗಳು, ಹಾಗೆ ಜಾನಪದ ನೃತ್ಯ ಸ್ಪರ್ಧೆ.
ಮೂವತ್ತು ಸಾವಿರ
ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ.
ಇಪ್ಪತ್ತೆರಡು.
ಪ್ರೌಢಶಾಲೆ ಕಲ್ಲೋಳಿ.
ಹಲವಾರು ಮನಕ್ಕಿಂದು ಚೇತನದ ಸೆಲೆಯಾಗಿ.